Hello guys, welcome back to my channel Lekha Priya's Multi purpose channel. ನಾವಿವತ್ತು ನಮ್ಮ ಬ್ರದರ್ ಮನೆಗೆ ಬಂದಿದ್ದೀನಿ. ಇದು ತುಂಬ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ತೀನಿ. ಇದು 2 ಡೇಸ್ ತನಕ ಕಂಟಿನ್ಯೂ ಆಗುತ್ತೆ ಈ ವ್ಲಾಗ್ನ, ಬಟ್ ಒಟ್ಟಿಗೆ ಹಾಕ್ತೀನಿ ನಿಮಗೆ. ಏನು ಸ್ಪೆಷಲ್, ಏನಕ್ಕೋಸ್ಕರ ಏಕಾಏಕಿ ನಮ್ಮ ಬ್ರದರ್ ಮನೆಗೆ ಬಂದ್ವಿ ಅಂದರೆ, ನನ್ನ ಬ್ರದರ್ ಮಗ ಅಂದರೆ ನನ್ನ ಅಳಿಯನ, ನನ್ನ ದೊಡ್ಡ ಅಳಿಯನ ಬರ್ತ್ಡೇ ಇದೆ. So 2 days celebration, because Sunday ಒಂದು ನಾನ್ ವೆಜ್ ಪಾರ್ಟಿ ಇದೆ. Because Sunday ಅಂತಂದು ಬಿಫೋರ್ ಪಾರ್ಟಿ ಮಾಡ್ತಾ ಇದ್ದಾರೆ ನಾನ್ ವೆಜ್ ಅಂತ, just family. Next day Monday ಅವ್ನ birthday, that means April 14th, Ambedkar Jayanti ದಿನ ಅವ್ನು ಹುಟ್ಟಿದ್ದಾನೆ. ಸೊ ಒಂಥರ ಸ್ಪೆಷಲ್, ಎಲ್ಲ ರೀತಿಯಿಂದ ಒಂದು ಸ್ಪೆಷಲ್ ಇವತ್ತು. That means Sunday non veg party and next day just cake cutting ಎಲ್ಲ ಇರುತ್ತೆ. ತುಂಬಾ ಎಕ್ಸೈಟ್ಮೆಂಟ್ ಇದೆ, ತುಂಬ ಕ್ಯೂರಿಯಾಸಿಟಿ ಇದೆ. Then ತುಂಬ ಖುಷಿ ಅನಿಸುತ್ತೆ, because ಈ ಮನೆ ಕಟ್ಸಿದ ಮೇಲೆ this is the first time he is celebrating his birthday in this new house. So ಅವನು ಕೂಡ ತುಂಬ ಖುಷಿಯಾಗಿದ್ದಾನೆ. ಸೊ ಈ ಒಂದು ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. Family get together vlog ಅಂತಲೇ ಅಂತೀನಿ. So without skipping, please watch complete video. Don't forget to subscribe. ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ನನ್ನ ಈ ಒಂದು ಔಟ್ಫಿಟ್ ಈ ರೀತಿ ಇದೆ. ಇದೊಂದು ಗೌನ್ ಹಾಕ್ಕೊಂಡಿದ್ದೀನಿ ನಾನು. ನಾಳೆ ಏನು ಉಟ್ಕೋಬೇಕು ಗೊತ್ತಿಲ್ಲ.
ಹೊಡೆದ ನಿಂಗೆ ಅವನು? ಹೊಡೆದ್ನಾ?
Happy birthday advance, happy birthday in advance.
ಹೊಡೆದ್ನ ಮತ್ತೆ?
ನೀನು ಹೊಡಿ ಅಂತ ಹೇಳ್ಕೊಟ್ಟೆ.
ಹೌದಾ?
Happy birthday in advance.
ಮೂಗಲ್ಲ.
No gift, by the way.
Happy birthday in advance, no gift.
No gift.
I didn't tell when, no gift. Papa knows your plan, but what?
What will mama?
What? Don't tell them, Papa.
ಸರಿ, ಚಲೋ ಚಲೋ ಎಲ್ಲ ಬಿಡ್ತಾರೆ.
What plan, Papa?
Mama, tell, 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 tell.
ಚೆಲ್ತಾರೆ ಕಾಲ ಹತ್ರನೇ ಇದೆ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತು.
ಹ್ಞೂ, ಖಾತೆ ಖಾತೆ.
ಕದಳಿ ಪುಟ್ಟಿ.
I'm Khadari Putti today.
ಕಜಾರೆ ಕಾವಲಲ್ಲ ಫೋನ್ ಕೊಡಲ್ಲ phone ಕೊಡಲ್ಲ ಅಲೋ.
Mama, why?
Oh, superstar Ida.
ಕಾಯ್ ಬಾ,
ಅಷ್ಟು ಬರಲ್ಲ ಅಂತಂದಿದ್ದೆ, ಬಂದ್ಬಿಟ್ಟಿದ್ದಾನೆ.
ಕಾಯ್ ಬಾ,
ಬೋಲ ತನ್ನ ನೈತ ಜಗಳ ಅಲೋ ಬೋಲ.
ಕಾಯ್ ಬಾ. ನಮ್ಮ ಬಿರಿಯಾನಿ ಭಾಳ famous, ತಿನ್ನಕ್ಕೆ ರೆಡಿಲ್ಲ ಯಾರು.
Bro, I heard what mommy said.
ಹಾಂ.
They're just joking.
biryani ನಮ್ಮದು ಭಾಳ ಫೇಮಸ್ಸು ಅಮೆರಿಕದಂತ.
I heard.
ಹ್ಞೂ
Ma.
ಹ್ಞೂ
I came to hand wash and heard that.
ತಿನ್ನಕ್ಕೆ ರೆಡಿಲ್ಲ ಯಾರು.
Yeah.
ನಾವು ತಿಂತಿದೀವಲ್ಲ, ಬಿರಿಯಾನಿ ತಿನ್ನೋಕ್ಕೋಸ್ಕರ ಬಂದಿರೋದು. ಊಟ ಅಂತೂ ಆಯಿತು, ಸಖತ್ತಾಗಿತ್ತು, ಎಮ್ಮೆ ಆಗಿತ್ತು.
Or like, is it like a Lamborghini?
BMW.
Actually ನಮ್ಮ ಬ್ರದರ್ ಮನೆಯಲ್ಲಿ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ.
Not the BMW and Lamborghini.
ಇಷ್ಟು ಗಲಾಟೆ ಮಾಡ್ತಿದ್ದಾರೆ ನೋಡಿ ಊಟ ಮಾಡಿ.
Yeah.
Mummy, there's another kajirge. Kajirge. Mummy, kajirge.
I am not scared about all those things. Yes, ನಮ್ಮ ಬ್ರದರ್ ಮನೆ ಬಿರಿಯಾನಿ ಆ್ಯಕ್ಚುಲಿ ತುಂಬಾ ಫೇಮಸ್, ತುಂಬ ಚೆನ್ನಾಗಿ ಮಾಡ್ತಾರೆ. ರೆಸ್ಟೋರೆಂಟ್ ಓಪನ್ ಮಾಡುವಂತ ನಾವೆಲ್ಲ ಇನ್ಸಿಸ್ಟ್ ಮಾಡ್ತೀವಿ, ಸಜೆಸ್ಟ್ ಮಾಡ್ತೀವಿ. So it was so yummy, spicy ಆಗಿತ್ತು, ಸಖತ್ತಾಗಿತ್ತು. ಈಗಿನ ಊಟ ಮಾಡಿಕೊಂಡು ಜಸ್ಟ್ ಹೊರಗಡೆ ಬಂದ್ವಿ ಲಾನಲ್ಲಿ. Can see this lawn. I love this lawn. ಇಷ್ಟು ದೊಡ್ಡ ಮನೆಯಲ್ಲಿ ನನಗೆ ಫೇವ್ರೇಟ್ ಆಗಿರುವಂಥ ಪ್ಲೇಸ್ ಅಂದರೆ ಇದೆ ಇವ್ರ ಮನೆಯಲ್ಲಿ.
No, almost broke it.
ಒಳ್ಳೆ ಲಾನ್. ಒಂದು ನಿಮಿಷ ನಿಮಗೆ ತೋರಿಸ್ತೀನಿ. This is the lawn. Very soothing effect ಕೊಡುವಂತಹ ಲಾನ್. ನನಗಂತೂ favourite place.
You didn't come.
Happy birthday in advance, birthday boy.
Thank you.
Did you like the biryani?
Yes.
Biryani man.
I saw something is behind me.
It's not. There's absolutely nothing.
It came on my freaking ear.
ಎಲ್ಲರೂ ಹೆದರ್ ಪುಕ್ಕಲ್ರು.
There.
Where?
It flew away.
Being a girl, almost relax ಮಾಡ್ತಾ ಇದ್ದೀವಿ. ಮಕ್ಕಳು ಊಟ ಮಾಡಿದರು, that means ನೀವು ನೋಡಿದ್ರೆ ಊಟ ಮಾಡಿದರು ನಾನು ಹೇಳಿದೆ. ಸ್ನಾನ ಮಾಡ್ಕೊಂಡು ಹಾಗೆ ಬಂದುಬಿಟ್ಟಿದ್ದೆ, ಸ್ವಲ್ಪ ಅರ್ಜೆಂಟ್ ಆಯಿತು, ಗ್ಲಾಸ್ ಬೇರೆ ತೊಗೊಂಡಿದ್ದೆ. ಇದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಬೇಲ್. ನಾನು ಆಮೇಲೆ ತಲೆ ಬಾಚ್ಕೋತೀನಿ. ಸೊ ಹೋಗ್ತಾ ಇದೆ celebration, just everybody are relaxing. Coke ಕೂಡ ಕುಡಿದ್ವಿ, ಸಖತ್ತಾಗಿ ಸೂದಿಂಗ್ ಅನಿಸ್ತು. ಬಿರಿಯಾನಿ ಮಾತ್ರ ಯಮ್ಮಿ ಆಗಿತ್ತು. I love spicy, ಸ್ಪೈಸಿಯಾಗಿ ಇತ್ತು. ಸೊ ಮತ್ತೆ ಕಾಣ್ತೀನಿ, ಕೀಪ್ ಆನ್ ವಾಚಿಂಗ್. ಸ್ಟಾರ್ಟ್ ಆಗಿದೆ, ಕಿಚ ಪಿಚ ಕಿಚ ಪಿಚ ಕಿಚ ಪಿಚ ಅಂತ ಇದ್ದಾರೆ. You can listen the background noise. So ಒಂದು ಮೂವಿ ಆದರೂ ಹಾಕಿಸಿ ಕುಂದಿಸ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಯಾವುದಾದ್ರೂ ಹಾರರ್ ಮೂವಿ ಹಾಕ್ಬಿಟ್ರೆ ಸುಮ್ಮನೆ ಜಸ್ಟ್ ಹೆದರ್ಕೊಂಡು ನೋಡ್ತಾ ಇರ್ತೇವೆ. ತುಂಬ ಜಾಸ್ತಿ ಹಾರರ್ ಅಂತ ಸ್ವಲ್ಪ ಜಸ್ಟ್ ಕಾನ್ಸಂಟ್ರೇಟ್ ಅವ್ರ ಅಟೆನ್ಷನ್ನ ಹೆಲ್ಡ್ ಮಾಡಿ ಇಟ್ಕೊಳ್ಳುವಂತಹ ಒಂದು ಮೂವಿನ ಹಾಕ್ತಾ ಇದ್ದಾರೆ. ಸೊ ಮೂವಿ ಟೈಮ್ ನೋಡೋಣ, ಎಷ್ಟು ಮಟ್ಟಿಗೆ ಅವ್ರ ಅಟೆನ್ಷನ್ ಒಂದು ಕಡೆ ಇರುತ್ತೆ, ಎಷ್ಟು ಮಟ್ಟಿಗೆ ಅವ್ರು ಮೂವಿ ನೋಡ್ತಾರೆ ಹುಡುಗರು ಅಂತ ನೋಡೋಣ. Let's watch and see. So ಹೋಗ್ತಾ ಇದೆ. ನನಗೆ ಇವ್ರ ಮನೇಲಿ ಈ ಬ್ರದರ್ ಆಫೀಸ್ ರೂಮ್ ಇದು. Can see here laptops ಎಲ್ಲ ನೋಡ್ಬೋದು, ಅವ್ರ ವರ್ಕಿಂಗ್ ಲ್ಯಾಪ್ಟಾಪ್ಸ್ ಇದೆಲ್ಲ. ಬಟ್ ನಾವು ಯಾವಾಗಾದ್ರೂ ಇಲ್ಲಿ ಬಂದರೆ ನಾವು ಇಲ್ಲೇ ಉಳ್ಕೊಳ್ಳೋದು. ಈ ಒಂದು ಲೈಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ, ಚೆನ್ನಾಗಿದೆ.
ಇದು ಬೆಡ್ ಲೈಟಾಗಿ ಯೂಸ್ ಮಾಡ್ಕೋಬೋದು. ಇದು ನೋಡಿ, ನನ್ನ ಅಳಿಯ ಪಾಪು ಇದ್ದಾಗ ಸೊ ಕ್ಯೂಟ್. ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ. ಅಷ್ಟೇ ಎಷ್ಟಿದ್ದಿದ್ದ ಮಗು ಎಷ್ಟು ದೊಡ್ಡದಾಗಿದೆ ಅಂದರೆ, ನಾನು ಏನಂತ ಅಂತಿರ್ತೀನಿ ಅಂದರೆ, ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ, ನಾವು ಚಿಕ್ಕವರಾಗ್ತಾ ಇದ್ದೀವಿ ಅಂತ ಜೋಕ್ ಮಾಡ್ತಾ ಇರ್ತೀನಿ ನನ್ನ ಫ್ರೆಂಡ್ಸ್ ಹತ್ರ, ನನ್ನ ಫ್ಯಾಮಿಲೀಸ್ ಹತ್ರ ಎಲ್ಲ. ಅದು ನಿಜಾನೇ ಅನಿಸುತ್ತೆ, ಯಾಕಂದರೆ ಅವರೇ ನಮ್ಗೆ ಎಷ್ಟೋ ವಿಚಾರಗಳು ಹೇಳ್ಕೊಡ್ತಾ ಇರ್ತಾರೆ, ಈ ರೀತಿ ಮಾಡಬೇಕು, ಈ ರೀತಿ ಇರಬೇಕು ಅಂತ. ಸೊ ಅವ್ರು ದೊಡ್ಡವರಾಗ್ತಾ ಇದ್ದಾರೆ ಟೆಕ್ನಿಕಲಿ ಹಾಗೂ ಮೆಂಟಲಿ, ಬಟ್ ನಾವು ಚಿಕ್ಕವರಾಗ್ತಾ ಇದ್ದೀವಿ. ಏನೂ ಮಾಡೋಕ್ಕಾಗಲ್ಲ, ಕಾಲ ಆಗಿದೆ.
ಸಿಕ್ಕಿನ.
I'm a cute.
ಇಬ್ರು ತಡೀತಾ
ಅವ್ರು ಬೆಂಗಳೂರಿನಲ್ಲಿ 20-20 ಜನ ಕರ್ಕೊಂಡು ಕೊಡ್ತಾರೆ.
I'm a cute little cat. Nobody can hit me.
area area ಹೆಂಗಸೆಲ್ಲ ಕರ್ಸ್ಬಿಟ್ಟು ಇದ್ರ ಮೇಲೆ ಹತ್ತು ನಿಂತ್ಕೊಂಡು ಮೇಲೆ ಕಳಿಸಿದೆ.
If they hit me, I'll kill them. Directly send into heaven. Cute little cat. Nobody can stop me.
ಹಾವು ಬಿಚ್ಕೊಂಡ್ಬಿಟ್ಟ ಅವ್ರ ಮನೆಯಲ್ಲಿ.
If they come to catch me, I will kill them and send them to heavens.
ಬಿಟ್ಟಿದ್ದೇನಾ?
ಹೊತ್ಕೊಂಡ್ರೆ ಅದಕ್ಕೆ ಮನೆ ಬಿಚ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾನೆ.
I will see everybody. And if they come to catch me.
ಮನೆ ಮೇಲೆ ಹೋಗಿ ಬಿಚ್ಕೊಂಡು.
ನಡೀತಾ ಇದೆ. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ವಿ. ಯಾಕೊಂಥರ ಟಯರ್ಡ್ ಅನಿಸ್ತಿತ್ತು, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ನಾವು ದೊಡ್ಡ ಜಸ್ಟ್ ಮಲ್ಕೊಂಡಿದ್ವಿ ಹಂಗೆ ಸ್ವಲ್ಪ ಜಸ್ಟ್ ರಿಲ್ಯಾಕ್ಸೇಷನ್ ಅಷ್ಟೇ. ಸ್ವಲ್ಪ ಮಳೆ ಬಂದಿದ್ದಕ್ಕೆ ಚಿತ್ರದುರ್ಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ವಾತಾವರಣ. ಜಸ್ಟ್ ನೆಲದ ಮೇಲೆ ಸುಮ್ಮನೆ ಜಸ್ಟ್ ಓಡಾಡಿದ್ವಿ. ಸ್ವಲ್ಪ ತಲೆ ಬಾಚ್ಕೋಬೇಕು, ರೆಡಿ ಆಗಬೇಕು. ಒಂದು ಸ್ವಲ್ಪ ಹೊತ್ತಿಗೆ ಹೊರಡಬೇಕು ಅಂತ ಇದ್ದೀವಿ. ಮತ್ತು ಇಲ್ಲೇ ಸ್ಲೀಪ್ ಓವರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಬ್ರದರ್, ನೋಡೋಣ. ಬಟ್ಟೆ ಎಲ್ಲ ಅಲ್ಲಿ ನಮ್ಮ ಮನೇಲಿದೆ, ಇಲ್ಲಿ ಬಟ್ಟೆ ಯಾವುದೂ ಇಲ್ಲ, ಹೋಗಿ ತಂದುಬಿಡೋಣ ಇಷ್ಟೊತ್ತು ಅಂತ ಕೇಳ್ತಾ ಇದ್ದಾರೆ ನನ್ನ ಬ್ರದರು. ನೋಡೋಣ ಏನಾಗುತ್ತೆ ಅಂತ. ಅದು ನನ್ನ ಹಸ್ಬೆಂಡ್ ಬೇರೆ ಬರ್ತಾ ಇದ್ದೀನಿ, ಬೆಂಗ್ಳೂರಿಗೆ ಹೋಗಿದ್ದಾರೆ ಅವ್ರು ಆ್ಯಕ್ಚುಲಿ. ಬರ್ತಾ ಇದ್ದೀನಿ ಬೈ 7:30 8 ಒಳಗೆ ಅಲ್ಲಿ ಇರ್ತೀನಿ, ಡಿನ್ನರಿಗೆ ಬರ್ತೀನಿ ಅಂತ ಹೇಳ್ತಾರೆ, because it is a party. So ನೋಡೋಣ ಅವರು ಎಷ್ಟೊತ್ತಾಗುತ್ತೋ, ಅವ್ರು ಬರೋವರೆಗೂ ವೇಟ್ ಮಾಡೋಣ ಅಂತ ಅಂದ್ಕೋತಿದ್ದೀನಿ, ನೋಡೋಣ.
Papa is playing volleyball. Papa, both are thinking you don't need me. I want everyone to see me.
Good news. Someone is coming inside the house.
Yes, I was there, I was there.
Let me complete my story.
You ready?
And that stone came out.
Yeah.
Then I throw a stone inside window, came out. And one of my friend, he was like Ashu age. He said, "Okay, let me climb the window and see what is."
ಈ ಕ್ಲಿಪ್ಪಿಂಗಲ್ಲಿ ನೀವು ನೋಡ್ತಾ ಇರಬಹುದು, ನನ್ನ brother being an
He saw some red color face, some man with long
manager in a big reputed company ಇಂಜಿನಿಯರ್ಸಲ್ಲಿ ಅವರು ಇಂಜಿನಿಯರ್ಗಳಿಗೆಲ್ಲ ಮ್ಯಾನೇಜರ್ ಆದರೂ ಕೂಡ ಈ ರೀತಿ ಬ್ರೇಕ್ ಇದ್ದಾಗ, ಫ್ರೀ ಇದ್ದಾಗ ಮಕ್ಕಳ ಜೊತೆಯಲ್ಲಿ ಅವರು ಮಕ್ಕಳಾಗಿ ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. He is so sweet and so innocent with kids.
Then he fell down. Ayyappa,
ಏನೋ ಸ್ಟೋರೀಸ್ ಹೇಳ್ತಾಯಿದ್ರು ಅವರ ಚೈಲ್ಡ್ಹುಡ್, ಅಂದರೆ ಅವರಂದರೆ ನಮ್ಮ childhood stories, real stories ಎಲ್ಲ he was just sharing with the kids.
Then I was on the I was everyone else, people ran away from
ಈ ರೀತಿ ನಮ್ಮ ಒಂದು ಚೈಲ್ಡ್ಹುಡ್ ಬಗ್ಗೆ ಶೇರಿಂಗ್ ಮಾಡ್ತಾಯಿದ್ರೆ, ಆ ಒಂದು ಸ್ಟೋರೀಸ್ ಎಲ್ಲ ಹೇಳ್ತಾಯಿದ್ರೆ ಮಕ್ಕಳಿಗೂ ಕೂಡ ಇಂಟ್ರೆಸ್ಟ್ ಹಾಗೂ ಅವರು ಕೂಡ ನಮ್ಮ ಒಂದು ಬಾಲ್ಯದ ಬಗ್ಗೆ ತಿಳ್ಕೊಳ್ಳೋ ಹಾಗಾಗುತ್ತೆ. ಇದೊಂದು ತುಂಬ ಮೆಮೊರೇಬಲ್ ಆ್ಯಂಡ್ ಚೆರಿಷಬಲ್ ಕ್ಲಿಪ್ಪಿಂಗ್. ರಿಲ್ಯಾಕ್ಸ್ ಮಾಡಿದ ಮೇಲೆ ನಾವು ನೆಕ್ಸ್ಟ್ ನನ್ನ ಚಿಕ್ಕ ಬ್ರದರ್ ಮನೆಗೆ ಹೋದ್ವಿ. ಅವರು ಟೀ ಮಾಡಿಕೊಡ್ತೀವಿ ಬನ್ನಿ ಅಂತ ಕರೆದಿದ್ರು. ಆಲ್ರೆಡಿ ಹೊಟ್ಟೆ ಅಂತೂ ಫುಲ್ ಹೆವಿ ಆಗಿಬಿಟ್ಟಿತ್ತು. ಈವ್ನಿಂಗ್ ಟೈಮ್ ಟೀ ಕುಡಿಯೋಕ್ಕೋಸ್ಕರ ಅಲ್ಲಿಗೆ ಹೋದ್ವಿ. ಏನೋ ಚಾಟಿಂಗ್ ಮಾಡ್ತಾಯಿದ್ರು ನಮ್ಮ ಮಮ್ಮಿ, ನಮ್ಮ ಬ್ರದರ್ಸ್ ಎಲ್ಲ. ನಾವೀಗ ಬಂದಿರೋದು ನೀವು ನೋಡಿದ್ರಿ, ನಮ್ಮ ಚಿಕ್ಕ ಬ್ರದರ್ ಮನೆಗೆ ಬಂದಿದ್ದೀವಿ. ಜಸ್ಟ್ ಟೀ ಕುಡಿಲಿಕ್ಕೆ ಅಂತ ಅವ್ರು ಇನ್ವೈಟ್ ಮಾಡಿದರು. ಟೀ ಕುಡಿದಿದ್ದಾಯಿತು, ಚೆನ್ನಾಗಿತ್ತು ಟೀ ಮಾತ್ರ. ನೋಡೋಣ, ಇನ್ನು ಏನು ಪ್ಲ್ಯಾನಿಂಗ್ಸ್ ಗೊತ್ತಾಗ್ತಿಲ್ಲ, ಏನು not yet decided. ಇಲ್ಲೇ ಸ್ಲೀಪ್ ಓವರ್ ಮಾಡಿ ಅಂತ ನಮ್ಮ ಬಿಗ್ ಬ್ರದರ್ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳೇ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, this is the summer, ಅವ್ರಿಗೊಂಥರ change ಇರುತ್ತೆ ಅಂತ. ಮಮ್ಮಿ ಅಲ್ಲಿ ಮನೆ ಕಡೆ ಯಾರೂ ಇಲ್ಲ ಅಂತ ಹೇಳ್ತಿದ್ದಾರೆ. ಜಸ್ಟ್ ಒಂದು ನೈಟ್ ಏನು ಆಗೋಗಲ್ಲ ಅಂತ ಅವ್ರು ಅಂತಿದ್ದಾರೆ. ನಾನು ಡಿಪ್ಲೊಮ್ಯಾಟಿಕ್ಕಾಗಿ ನೀವು ಯಾರು ಯಾವ ರೀತಿ ಹೇಳ್ತೀರೋ ಹಾಗೆ ಅಂತ ನಾನು ಹೇಳ್ತಾ ಇದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಆವಾಗಲೇ ಈವ್ನಿಂಗ್ ಆಗ್ತಾ ಬಂತು, ನಿಯರ್ಲಿ ಈಗ 6 o'clock ಆಗ್ತಾಯಿದೆ. ಟೀ ಕಾಫಿ ಎಲ್ಲ ಆಯಿತು. ಮಮ್ಮಿಗೇನೋ ಸ್ನ್ಯಾಕ್ ಹಾಕ್ಕೊಡ್ತಾ ಇದ್ದಾರೆ ನನ್ನ ಬ್ರದರ್ ವೈಫ್, ನನ್ನ sister in law. Dosa evening just ಸ್ವಲ್ಪ, ನನಗೇನು ಬೇಡ ಅಂದರೆ, ನನಗೆ ಯಾಕಂದರೆ ತುಂಬ ಹೆವಿ ಆಗ್ಬಿಟ್ಟಿದೆ ಮಟನ್ ಬಿರಿಯಾನಿ, ತುಂಬ ಹೆವಿ ಆಗ್ಬಿಟ್ಟಿದೆ, ನನಗೆ ಬೇಡ ಅಂದರೆ ಮಮ್ಮಿಗೆ ಒಂದು ಹಾಕ್ಕೊಡ್ತಾ ಇದ್ದಾರೆ. ಮಕ್ಕಳು ಆ ಕಡೆ ಈ ಕಡೆ, ಅಂದರೆ ಇದು ಹೇಗಿದೆ ಅಂದರೆ ನಮ್ಮ ಚಿಕ್ಕ ಬ್ರದರ್ ದೊಡ್ಡ ಬ್ರದರ್ ಮನೆಗಳು ನೇಬರಿಂಗ್ ಹೌಸಸ್, ಓಕೆ, ಅಕ್ಕಪಕ್ಕ ಇದೆ. ಇದು ಚಿಕ್ಕ ಬ್ರದರ್ ಮನೆ, ಆವಾಗ ನೀವು ನೋಡಿದ್ರೆ ಅದು ದೊಡ್ಡ ಬ್ರದರ್ ಮನೆ. ಸೊ ಮಕ್ಕಳು ಆ ಮನೆ ಈ ಮನೆ ಓಡಾಡ್ಕೊಂಡು ಆಟ ಆಡ್ತಾ ಇವೆ. ಈ ರೀತಿ ಇದೆ. ನೋಡೋಣ ಯಾವ ರೀತಿ ಪ್ಲ್ಯಾನ್ ಆಗುತ್ತೆ ಅಂತ ನಿಮಗೆ ಮತ್ತೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. Keep on watching. Evening time ನೀವು ನೋಡ್ತಾ ಇರ್ಬೋದು Sunset ಆಗ್ತಾ ಇರುವಂತಹ ದೃಶ್ಯ.
Bring that Sanskrit here.
ತುಂಬ ಚೆನ್ನಾಗಿ ಅನಿಸ್ತು ನನಗಂತೂ, ರಿಯಲ್ ಆಗಿ ನೋಡೋಕ್ಕಂತೂ ಇನ್ನೂ ಚೆನ್ನಾಗಿ ಅನಿಸ್ತು. ಫೈನಲಿ ಮನೆಗೆ ಹೊರಟಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಹೋಗಿ ಬಟ್ಟೆ ತೆಗೆದುಕೊಂಡ್ಬಂದ್ಬಿಡೋಣ, ಇಲ್ಲೇ ಸ್ಲೀಪ್ ಓವರ್ ಮಾಡಿ ಬಟ್ಟೆ ತಗೊಂಡು ನೈಟ್ ವೇರ್ಸ್ ತಗೊಂಡು ಬರೋಣ ಅಂತ ಹೊರಟಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. Anshu was crying, don't know why, because his father blamed. It's okay, his father blamed. And ನಾವು ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ದೂರ ಮಾಡಿದ್ವಿ. Birthday boy must not cry, isn't it ಅಲ್ವಾ? Birthday boys must not cry. And ಈಗ ಮನೆಗೆ ಹೋಗ್ತಿರೋ ಉದ್ದೇಶ ಅಂದರೆ ಅವ್ರು ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ, ಅಂಶು ಆ್ಯಂಡ್ ನನ್ನ ಬ್ರದರ್, ನನ್ನ ಸಿಸ್ಟರ್ ಇಲ್ಲ, ದೊಡ್ಡ ಸಿಸ್ಟರ್ ಎಲ್ಲ ಇಲ್ಲೇ ಇವತ್ತು ಮಲ್ಕೊಂಬಿಡ್ರಿ, ಹಿಂಗೆ ಬರ್ತ್ಡೇ ಇದೆ ಪಾಪುದು, ಜಸ್ಟ್ ಸ್ವಲ್ಪ ಚಿಲ್ ಔಟ್ ಮಾಡೋಣ ಅಂತ. ಸೊ ಮನೆಗೆ ಹೋಗಿ ಅವ್ನ ಗಿಫ್ಟ್ಸ್ ಎಲ್ಲ ಮನೇಲೇ ಇದೆ ಅಲ್ವಾ, ಮತ್ತೆ ನಾಳೆ ಬರುವಂಥ ಐಡಿಯಾ ಇತ್ತು.
No, didn't cry.
Your eyes are telling that you cried.
He likes.
So ಎಲ್ಲ ತೆಗೆದುಕೊಂಡು ಮತ್ತೆ ಬರಬೇಕು ಅನ್ನೋ ಪ್ಲ್ಯಾನ್ ಇದೆ. ನೋಡೋಣ ಏನಾಗುತ್ತೆ ಅಂತ. Ashu, come.
I go inside.
Promise? Promise?
I will not promise.
Come here, I'm going.
Mosquito
ಬರಲೇಬೇಕು ಅಂತ ಪ್ರಾಮಿಸ್ ಮಾಡ್ಕೊಂಡ. ನಾನು ನಿಮ್ಗೆ ಹೇಳಿದ್ನಲ್ಲ, ಇನ್ನು ಸ್ವಲ್ಪ ಡೈಲಮ ಇತ್ತು, ಅಲ್ಲಿ ಹೋಗಿ ಸ್ಲೀಪ್ ಓವರ್ ಮಾಡೋದು ಬೇಡ ಅಂತ. ಜಸ್ಟ್ ನಿಮ್ಗೆ ಹೇಳಿದ ಹಾಗೆ ನಾನು ಮನೆಗೆ ಬಂದ್ವಿ, ಡ್ರೆಸ್ಸಸ್ ಎಲ್ಲ ತಗೊಂಡ್ವಿ, night wears and day wears ಎಲ್ಲ. ಸೊ ನನ್ನ ಹಸ್ಬೆಂಡ್ ಫೋನ್ ಮಾಡ್ತಾ ಇದ್ದಾರೆ, it's okay. So party ಇದೆ ಬೆಳಗ್ಗೆ, ಆದಷ್ಟು ಅದನ್ನ ಕ್ಲಿಪ್ಪಿಂಗ್ಸ್ನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಂತೂ ಅಲ್ಲೇ ಹೋಗಿ ಸ್ಲೀಪ್ ಓವರ್ ಮಾಡೋದು ಡಿಸೈಡ್ ಆಯಿತು. She is very very happy. Happy his life's dream ಅಂತಲೇ ಹೇಳ್ತೀನಿ. ಸೊ ಅಲ್ಲಿ ಹೋಗಿ ಮತ್ತೆ ಕಾಣ್ತೀವಿ. ಈಗ ಪ್ಯಾಕಪ್ ಮಾಡ್ಕೊಳ್ತಾ ಇದ್ದೀವಿ, ಎಲ್ಲ ರೆಡಿ ಇದೆ, ಹೋಗ್ತಾ ಇದ್ದೀವಿ.
Pinch blow, pinch blow.
Gift and ನಮ್ಮ ಡ್ರೆಸ್ಸಸ್ ಎಲ್ಲ ಆ್ಯಸಸರೀಸ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಮತ್ತೆ ಅಲ್ಲಿ ಹೋಗಿ ಕಾಣ್ತೀವಿ. ಫೈನಲಿ ನಮ್ಮ ಬ್ರದರ್ ಮನೆಗೆ ಬಂದ್ವಿ. ಮತ್ತೊಂದು ಸಲ ಡಿನ್ನರ್ ಎಲ್ಲ ಅರೇಂಜ್ ಆಗಿದೆ. ಮತ್ತೊಂದು ಸಲ ಮಟನ್ ಬಿರಿಯಾನಿ ಆ್ಯಂಡ್ ಕೋಕ್. ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಊಟ ಮಾಡಿಕೊಂಡು ನೈಟ್ ಸ್ವಲ್ಪ ಚಿಲ್ ಔಟ್ ಮಾಡಿಕೊಂಡು ಮಕ್ಕಳ ಜೊತೆಯಲ್ಲಿ ಇನ್ನೇನು ಮಲ್ಕೊಂಬಿಡೋದು. ಇನ್ನೇನು ನಾಳೆ ನೆಕ್ಸ್ಟ್ ಡೇ ಅಂದರೆ 14th April ಅವನ ಬರ್ತ್ಡೇ ಸೆಲೆಬ್ರೇಷನ್ ಬೇರೆ ಇರುತ್ತೆ. ನೋಡ್ತಾ ಇರ್ಬೋದು ಮಕ್ಕಳು ಯಾವ ರೀತಿ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಇನ್ನೂ ಊಟ ಆಗಿಲ್ಲ, they just waiting. ಮತ್ತು ನಾವು ಊಟ ಮಾಡಿಕೊಂಡು ಏನು ಮಾಡಿದ್ವಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Keep on watching.
Pikachu is in the anime.
So ಊಟ ಅಂತೂ ಆಯಿತು friends. So second round biryani
I hate Saitama. Boring. He's not boring.
You know what?
But he's funny.
ಇನ್ನೂ ಸಖತ್ತಾಗಿ ಎಮ್ಮೆ ಆಗಿಬಿಟ್ಟಿತ್ತು.
I love Saitama.
ಈಗ lawn ಮೇಲೆ ವಾಕ್ ಮಾಡ್ತಾ ಇದ್ದೀನಿ.
When he was fighting with Boros, he was like,
ಊಟ ಅಂತೂ ಹೆವಿ ಅನಿಸ್ತು,
ಹ್ಞೂ ಹೇಳ್ದ ಸಾಯಂಕಾಲ.
Boring, boring, boring. I think that somebody he kicked his Pamu place.
balance ಮಾಡಬೇಕು.
Yeah.
ಸೇ ತಪ್ಪು ತಪ್ಪು.
No,
Not me. I should
ಅಂತ ನೋಡ್ಬಾರ್ದು ಅದನ್ನ.
not me. No. We were seeing, Mama, we were seeing funny moments, and it came. We didn't know. It just came randomly.
ಹಸಿರು ಹಸಿರು ಭೂಮಿಯ
No.
ಇಲ್ಲಿ ಒಳ್ಳೆ ಮೂನ್ ಕಾಣ್ತಾ ಇದೆ, Moon light.
Another. When like the main part, like forward a little bit forward.
ಹೇಳ್ತೇನೆ, ಮಳೆನೇ ಇಲ್ಲ.
End of the day ನಾನು ಚಂದ್ರನ ಬೆಳಕಲ್ಲಿ ಲಾನ್ ಮೇಲೆ ವಾಕ್ ಮಾಡ್ಕೋತಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮಮ್ಮ ಮಕ್ಕಳಿಗೆ ತಮ್ಮ ಒಂದು ಅನುಭವದ ಕಥೆಗಳನ್ನು ಹೇಳ್ತಾ ಇದ್ದಾರೆ.
ಅದು ಇದು ಕೆಳಗಡೆ ಬೀಳಲ್ವಾ?
ಖುಷಿ ಖುಷಿ ಖುಷಿ.
ಹಾಂ, ಬೂದಿ ಬೂದಿ.
ಸ್ಟೋರಿ ಟೈಮ್ ನಾವು, it's story time by ಅಪ್ಪಮ್ಮ.
ಚಳಿ ಇರ್ಬೇಕಾಯ್ತು.
Yeah.
ಬೇಕು ಬೇಕು.
Next to each other.
ಮಳೆ ಮಳೆ ಇರ್ಬೇಕಾಯ್ತು, ಜಿನಿ ಜಿನಿ ಚೆನ್ನಾಗಿರುತ್ತೆ
ಮಳೆ ಇರ್ಬೇಕಾಗಿ
ಎಲ್ಲಿ
ಅಲ್ಲ?
ಚೆನ್ನಾಗಿರ್ತದೆ.
ಆ ಕಡೆ ಹೋಗು.
It's okay, good.
ನೆನ್ನೆ ಇತ್ತು ಮಳೆ.
Bola, mama, bola.
ಹೇಳ್ತಾ ಇಲ್ಲ, ಅದು ಯೋಚನೆ ಮಾಡಿ.
ಇನ್ನ ಅದೊಂದು ಆರು ಬಿಟ್ರೆ ಸೊಳ್ಳೆಗಳು ಬರೋ ಮತ್ತೆ ವಾಸನೆ ಬರೋದು.
Bola.
I said to this, it's so hot.
ಮನೆ ಅಲ್ಲಿನ ಮನೆ ಕಟ್ಸಿರ್ಲಂತೆ. ಮನೆ ಕಟ್ಸುವಾಗ ನಮ್ಮ ದೊಡ್ಡಪ್ಪಂಗೆ ಅಲ್ಲಿ ನಿಧಿ ಸಿಕ್ತಂತೆ. ನಿಧಿ, ದುಡ್ಡು ದುಡ್ಡು ಸಿಕ್ತಂತೆ ನೆಲದಲ್ಲಿ.
Nidhi. Ah.
ಹ್ಞೂ, ಅಲ್ಲಿ ದೊಡ್ಡ ಮನೆ ಶಶಿ, ದೊಡ್ಡ ಮನೆ ಅಂದರೆ ದೊಡ್ಡ ಮನೆ. ಒಂದ್ಸಲಿ 100 ಜನ ಸೇರ್ತಿದ್ರು. ಆ ಪೂಜೆಗಳು, ಈ ಕಾಮ ಇದು ಹೋಳಿ ಹುಣ್ಣಿಮೆ ಬರುತ್ತಲ್ಲ, ಮನೆ ದೇವ್ರ ಪೂಜೆ, ಒಂದು 100 ಜನ ಮಕ್ಕಳಿಗೆ ಸೇರಿ 100 ಜನ ಸೇರೋ, 100 ಜನಕ್ಕೂ ಇಡ್ಸೋದು. ಮೇಲೂ ಇತ್ತು, ಕೆಳಗೂ ಇತ್ತು ಮನೆ.
ಅಷ್ಟು ಜನಕ್ಕೂ ಸ್ವೀಟು ಮತ್ತು ಖಾರ.
ಏ ಸ್ವೀಟು ಕರ್ಜಿಕಾಯಿಗಳನ್ನ ದೊಡ್ಡಮ್ಮ ಮಾಡಿ, ದೊಡ್ಡಮ್ಮ ಮನೆ ಹೆಣ್ಮಕ್ಳು ಎಲ್ಲ ಇಷ್ಟು ಮಾಡಿಟ್ಬಿಟ್ಟಿರೋರು. ಅವತ್ತೇನು ಮಾಡ್ತಿರ್ಲಿಲ್ಲ, ಮಾಡಿಟ್ಬಿಟ್ಟಿರೋರು. ಚಪಾತಿ ಬೇಕೇ ಬೇಕು, ರೊಟ್ಟಿ ಬೇಕೇ ಬೇಕು,
ನೆನಪಿದೆ ರಘು ನಿನಗೆ ಅಲ್ಲಿ ಹೋಗ್ತಿದ್ದಿದ್ದು?
ಚಪಾತಿ ರೊಟ್ಟಿ ಬೇಕೇ ಬೇಕು. ಅಷ್ಟು ಜನನು ಮಕ್ಕಳು ಮರಿ, ಇಷ್ಟಿಷ್ಟು ಮಕ್ಕಳುಗಳು ಆಟ ಆಡೋದು. ಆಮೇಲೆ ದೊಡ್ಡ ಹಿತ್ತಲು, Open ಹಿಂಗೆ ಇದೇ ಹಿತ್ತಲು ಅನ್ಕೊಂಬಿಡು,
What is Gogi?
Wait wait, is she's telling, that is a real story ಮಾ.
ಇಷ್ಟು ದೊಡ್ಡದಿಲ್ಲ, ಸ್ವಲ್ಪ ಅರ್ಧ ಓಪನ್ ಹಿತ್ತಲು. ಅಲ್ಲಿ ಎಲ್ಲ ಗಂಡು ಮಕ್ಳದ್ದು ಬಟ್ಟೆ ಬಿದ್ದರು, ಎಲ್ಲ ಹೆಣ್ಮಕ್ಳಿಗೆ ನಿನ್ನ ಗಂಡನಿಗೆ ಎಲ್ಲ ಮೂರ್ನಾಲ್ಕು ಜನ ನಿಂತ್ಬಿಡೋದು ಬಟ್ಟೆ ಒಗೆಯೋಕ್ಕೆ.
ಹೇಳಿ ಸ್ಟೋರಿ ಸುಮ್ಮನೆ.
ಆ ಕಡೆ ಹಿತ್ತಲು, ಆ ಕಡೆ ಬಾತ್ರೂಮ್ ಇತ್ತು. ಅದೊಂಥರ ಇದು ಬರುತ್ತಲ್ಲ, ಅದರಲ್ಲೇ ಹಾಕೋರು
ಎಲ್ಲ ಇನ್ನರ್ ವೇರ್ ಸಮೇತ
ಬಿಸಿನೀರು ಕಾಸಕ್ಕೆ.
This, like this, mommy, like this.
ಬೇರೆಲ್ದಂಗೆ ಎಲ್ಲ ವಾಶ್ ಮಾಡಾಕರು.
ಒಬ್ರೊಬ್ರೇ ಸ್ನಾನ, ಮಕ್ಳಿಗೆ ಅಲ್ಲೇ ಹಿತ್ತಲಲ್ಲೇ ಸ್ನಾನ ಮಾಡಿಸ್ಬಿಡ್ತಿದ್ವಿ ಚಿಕ್ಕ ಚಿಕ್ಕ ಮಕ್ಕಳಿಗೆ. ದೊಡ್ಡ ಒಳ ಸ್ನಾನ, ಬಟ್ಟೆ ಕುತ್ಕೊಂಡು ಒಗಿ ಒಗ್ದು ಒಗ್ದು ಹಾಕೋರು, ಹಿಂಡಿ ಹಾಕೋರು, ಒಣಗಿ ಹಾಕೋರು. ಒಂದು ನಾಲ್ಕೈದು ಜನ ಹೆಣ್ಮಕ್ಳು ನಿಂತ್ಬಿಡೋರು ಒಳಗೆ. ಅಡುಗೆ ಒಂದು ನಾಲ್ಕೈದು ಜನ ಹೆಣ್ಮಕ್ಳು ರೊಟ್ಟಿ ಮಾಡೋದು, ಚಪಾತಿ ಮಾಡೋದು. ಆ ಹಿತ್ತಲು ಅಡುಗೆ ಮನೆ ಆ ಕಡೆನೇ ಇತ್ತು.
Appa
ಕೇಳಿಸ್ಕೊತು.
ಹಿತ್ತಲಿಂದ ಅಡುಗೆ ಮನೆ ಆ ಕಡೆ. ಅಡುಗೆ ಮನೇಲಿ ಅಡುಗೆ ಬೇಯೋದು, ಈ ಕಡೆ ಕೂತ್ಕೊಂಡು ರೊಟ್ಟಿ ತಟ್ಟೋದು, ಚಪಾತಿ ಮಾಡೋದು. ಒಂದು 10-15 ಜನ ಎಲ್ಲ ನಿಂತ್ಕೊಂಡ್ಬಿಡ್ತಿದ್ರು ಅಡುಗೆ.
Anshu, listen to the story.
ನಾವೆಲ್ಲ ಚಿಕ್ಕ ಚಿಕ್ಕರು, ನೋಡೋದು, ತಿನ್ನೋದು, ಆಡೋದು. ಆ ಮನೇಲಿ ಮೇಲ್ ಮಲ್ಕೊಂಡ್ರೆ ಮೇಲ್ ಮಲಗಕ್ಕೆ ಆಗ್ತಿರ್ಲಿಲ್ಲ.
ಟೆರೆಸಲ್ಲಿ ಅದಕ್ಕೆ
ನಮ್ಮ ಅವರೇ. ಹ್ಞೂ, ಟೈಲ್ಸ್ ಅಲ್ಲ ಅದು,
ಟೆರೆಸ್ ಅಲ್ಲ,
first floor.
tiles ನಮ್ಮ ಮನೆನೇ
first floor, first floor,
First floor.
first floor.
first floor.
ಹ್ಞೂ,
Duplex.
Duplex ಡೂಪ್ಲೆಕ್ಸ್.
ಹಾಂ, ಡ್ಯೂಪ್ಲೆಕ್ಸ್ ಥರ. ಹಾಂ, ಡ್ಯೂಪ್ಲೆಕ್ಸ್.
ಎಂಥ ಮನೆ ಅಂದರೆ ಆಗಿನ ಕಾಲದಲ್ಲಿ ಯಾರೋ ಮಾರ್ವಾಡಿ ತೊಗೊಂಡ್ರು ಮನೆ, ಮಾರ್ಕೊಂಡ್ರು, ಭಾಗ ಮಾಡ್ಕೊಂಬಿಟ್ರಲ್ಲ, ಮಾರ್ವಾಡಿ ತೊಗೊಂಡ್ರು ಮನೆನ.
ಸ್ಟೋರಿ ನಮ್ಮ ಮಕ್ಕಳಿಗೆ.
ಮೇಲ್ ಮಲ್ಕೊಂಡ್ರೆ ಬಂದು ಕುತ್ತಿಗೆ ಜಿಗ್ದಂಗೆ ಆಗೋದಂತ
ಅದೇ ಸ್ಟೋರಿನ ಸ್ಟಾರ್ಟ್ ಈಗ.
ಹಾಂ, ಅದೇ ಬೋಲೆ.
ಮನೆ. ನಾವೆಲ್ಲ ಅನುಭವ ಇಲ್ಲ, ಕುತ್ತಿಗೆ ಜಿಗ್ದಂಗೆ ಆಗೋದಂತೆ. ನಮ್ಮ ತಾತಾಜಿ ಇದ್ದಾರೆ ಇದ್ದಾರೆ ಅನ್ನೋರು.
ನೆಕ್ ನೆಕ್
ಹ್ಞೂ, ಹಿಂಗೆ
ಹೊಸ ಹೊಸ
ನೆಕ್.
ಆಕ್ಷನ್ ಎಲ್ಲ ಡೀಟೇಲ್ ಹೇಳಬೇಕು.
ಮಲ್ಗಕ್ಕಾಗ್ತಿಲ್ಲ. ಮಲ್ಗಕ್ಕಾಗ್ತಿಲ್ಲ. ಏ ಒರೇ ಜಾವನಕ, ಒರೇ ಜಾವನಕ.
ಕುತ್ತಿಗೆ ಅಂದ ತಕ್ಷಣ ಡೀಟೇಲ್ ಹೇಳಬೇಕು.
ಎಲ್ಲ ಹುಡುಗರು ಮೇಲೆ ಹೋಗಿ ಕುಣಿಯೋರು, ಮೇಲೆ ಹೋಗಿ ಕುಣಿಯೋರು.
ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ನೈಟ್ ಆಗಿದೆ, ಮಕ್ಕಳೆಲ್ಲ ಮಲ್ಕೊಳ್ತಾ ಇದ್ದಾರೆ. ಯಾವುದೋ ಒಂದು ಹಾರರ್ ಮೂವಿ ಹಾಕ್ಕೊಟ್ಬಿಟ್ಟಿದ್ದಾರೆ. ಲಿಟ್ರಲಿ ಈಗ ಟೈಮ್ ನಿಯರ್ಲಿ 11 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಒಂದು ಸ್ವಲ್ಪ ಹೊತ್ತು, ಇನ್ನೊಂದು 5-10 ನಿಮಿಷದಲ್ಲಿ ಮಕ್ಕಳು ಮಲ್ಕೊಂಡ್ಬಿಡ್ತಾರೆ. ನಾನು ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಸೊ that ಈ ಒಂದು ವಿಡಿಯೋ ನೆಕ್ಸ್ಟ್ ಡೇ ಅಂದರೆ ಏಪ್ರಿಲ್ 14 ನಿಮಗೆ ತೋರಿಸ್ಬೇಕು ನಾನು. It means ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಏಪ್ರಿಲ್ 14 ವಿಡಿಯೋ ನೆಕ್ಸ್ಟ್ ಡೇ ಬರುತ್ತೆ, ಏಪ್ರಿಲ್ 15ಗೆ ಬರುತ್ತೆ. ಸೊ ಇವತ್ತು ಅಂದರೆ ಈ ಒಂದು ವಿಡಿಯೋ ನೀವು ನೋಡ್ತಾ ಇರಬೇಕಾದ್ರೆ ನನ್ನ ಅಳಿಯನ ಬರ್ತ್ಡೇ. ಪ್ಲೀಸ್ ಎಲ್ಲರೂ ಅವನಿಗೆ ಆಶೀರ್ವಾದ ಮಾಡಿ, ಸಾಧ್ಯವಾದರೆ ವಿಶ್ ಮಾಡಿ. ಈ ಮೂಲಕ ನನ್ನ ಪುಟ್ಟ ಅಳಿಯ, ಅಂದರೆ ನನಗೆ ಹಿರಿಯ ಅಳಿಯ, ಹ್ಯಾಪಿ ಬರ್ತ್ಡೇ my dear ಕಂದ ಅನ್ಶು. ನನ್ನ ಅಳಿಯ ಅಂತ ಹೇಳ್ತಾ ಇದ್ದೀನಿ, ಆದರೆ ನನಗೆ ಮಗ. ಎಲ್ಲರೂ ನನ್ನ ಮಕ್ಕಳು. I love you lot ಕಂದ. ಏನೊಂಥರ ಎಮೋಷ್ನಲ್ ಅಟ್ಯಾಚ್ಮೆಂಟ್ ನನಗೆ ಅವನ ಮೇಲೆ. ಎಲ್ಲರೂ ನನಗಿಷ್ಟನೇ. ನನ್ನ ಇಬ್ಬರು ಬ್ರದರ್ಸ್ ಮಕ್ಕಳು ನನಗೆ ತುಂಬಾ ಪ್ರೀತಿ. ಆದರೆ ಇವನು ನನ್ನ ಬ್ರದರ್ಸ್ ಮಕ್ಕಳ ಪೈಕಿ ಇವನು ಫಸ್ಟ್ ಹುಟ್ಟಿದ. ಸೊ ನನಗೆ ತುಂಬ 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 ಎಂಥ ಒಂಥರ ಏನೋ ಎಮೋಷ್ನಲ್ ಅಟ್ಯಾಚ್ಮೆಂಟ್. ಯಾಕಂದರೆ ಮೀನ್ಸ್ ಇವನು ಹುಟ್ಟಿದಾಗ ನಾನು ತುಂಬ ಅಂದರೆ ತುಂಬ ಅತ್ತುಬಿಟ್ಟಿದ್ದೆ, ನನ್ನ ಬ್ರದರ್ಗೆ ಗಂಡು ಮಗು ಆಗ್ಬಿಡ್ತು ಅಂತ. ಅವನ ನೆನಪು ನಂಗೆ ಕಾಡುತ್ತೆ. ಸೊ ತುಂಬ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇದೆ. So once again, very very happy birthday ಕಂದಮ್ಮ. May God bless you, live a helpful and blissful life, have a bright future. God bless you, love you all. ಈ ರೀತಿ ಹೇಳ್ತಾ ಈ ವ್ಲಾಗ್ ಇವತ್ತು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಈ ವ್ಲಾಗ್ ಅವನ birthday celebration. Keep on watching. Take care, love you all, bye. ತುಂಬ ನೈಟ್ ಆಗಿದೆ, ಇದು ಎಡಿಟಿಂಗ್ ಮಾಡಬೇಕು. ಬಾಯ್.